Hey guys, welcome back to new vlog. ಅಮ್ಮ, ಸ್ಕ್ರೀನ್ ತೆಗಿತೀನಿ ಕಣಮ್ಮ.
ಏ ಬಾಯ್ ಕಡೆ ಬೇಡ.
ಏ, ಸ್ಕ್ರೀನ್ ತೆಗಿತೀನಿ ಬಿಡಮ್ಮ, ಬೆಳಕಾದ್ರೂ ಬರ್ತದೆ.
ಏನಕ್ಕೆ ನೀನು ಮೊಬೈಲ್ ಆನ್ ಮಾಡ್ತಿದ್ದಂಗೆ ಸ್ಕ್ರೀನ್ ತೆಗಿತೀನಿ ಅಂತೀಯಲ್ಲ, ಲೈಟ್ ಆನ್ ಮಾಡಿಲ್ವಾ ಅಲ್ಲಿ?
ಮೊಬೈಲ್ ತೆಗಿತಿದ್ದಂಗೆ ಸ್ಕ್ರೀನ್ ತೆಗಿಲ್ಲ ಅಂದ ಏನೇನೋ ಮಾತಾಡ್ತಾರಪ್ಪ ನಮ್ಮಮ್ಮ ಅತ್ಲಾಗೆ. ಏನಿದು, ಫ್ಲಿಪ್ಕಾರ್ಟಿಂದ ಏನೋ ಪಾರ್ಸಲ್ ಬೇರೆ ಬಂದೈತೆ, ಕುಡಿಲೆ.
ಬೇರೆ ಬಂದಿದೆ, ನಾನು ಮಾಡಿದ್ದೆ ಬೇರೆ, ಇದು ಬಂದಿರೋದೇ ಬೇರೆ.
ಹೌದಾ? ಏಯ್, ಮತ್ತೆ ಆನ್ ಮಾಡಿ, ಏನೋ ಸೌಂಡ್ ಬಂತು.
ಅಲ್ಲಿ
ಟಿ ವಿಲ
ಇದೆಲ್ಲ.
ಏನಮ್ಮ ಇದು?
ಏ ಬಿಡು, ಅದು ಏನಾರ ಆಗಲಿ.
ಏನು ಹೇಳಮ್ಮ?
ಬೇರೆ ಬಂದಿದೆ ಬಿಡ.
ಹೌದಾ?
ಹ್ಞೂ,
ಅದಕ್ಕೆ ಯಾಕೆ ಸಿಟ್ ಮಾಡ್ಕತ್ತೀಯ? ಇದು ಕರೆಂಟ್ ಬಿಲ್ ಕಟ್ ಬರ್ಲಾ?
ಅದು ನಾನು ಇದು ಕರೆಂಟಿಂದು ಬಿಡು.
ಹ್ಞೂ ಹ್ಞೂ ಹೇಳು ಹೇಳು ಹೇಳಮ್ಮ ನಿನ್ನಿನ ಪಾಡಿಗೆ.
ಬಿಡು ಮಗನೇ, ಇದು ಬೇಡ, ಹೋಗು.
ಹ್ಞೂ, ಏ ಹಂಗ ನೀನೇ ಎಕ್ಸ್ಚೇಂಜ್ ಮಾಡ್ಕ.
ಬೇರೆ ಬಂದಿದೆ.
ಬೇರೆ ಪ್ರಾಡಕ್ಟ್ ಬಂದೈತೆ ಪಾಪ. ಹ್ಞೂ,
ನಾನು ಇದು ಎಲೆಕ್ಟ್ರಿಕ್ಕಿಂದು, ಎಲೆಕ್ಟ್ರಿಕ್ಕಿಂದ ನಂಗೇನು ಬೇಕಾಗಿತ್ತಿಲ್ಲ, ನೋಡ ಮಾಡಿರೋದು.
ಇಲ್ಲ, ಕರೆಕ್ಟಾಗಿ ಮಾಡೈತೆ ಬಿಡಲಿ, ಒಂದ್ಸಲ ಯೂಸ್ ಮಾಡಿ ನೋಡೋಣ ಏನಿದು ಅಂತ.
ಬೇಡ ಚಿನ್ನಿ.
ಗೈಸ್, ಮನೆ ಒಳಗಡೆ ಇದ್ರೂ ಏನು ಚಳಿ ಆಗ್ತೈತೆ ಅಂದರೆ ಸಖತ್ ಚಳಿ ಆಗ್ತೈತೆ. ಇದೊಂದು ಪುಲ್ ಓವರ್ ಹಾಕೊಳ್ಳೋಣ. ಅದು ಬೇರೆ ನಮ್ಮಪ್ಪ ಬೇರೆ ಹೇಳ್ತಿದ್ರು ಹಂಗೆ ಹೋಗಿ ಕರೆಂಟ್ ಬಿಲ್ಲು ಕಟ್ಟು ಅಂತ. ಈಗ ಹೋಗಿ ಕರೆಂಟ್ ಬಿಲ್ಲು ಕಟ್ಬಿಟ್ಟು ಬರೋಣ.
ನಾನು ಓಪನ್ ಮಾಡಿ ನಿಮ್ಮದು ಕತೆ ಹೇಳಿದ್ರೆ ನೋ ಎಡಿಟ್, ಓನ್ಲಿ ಡೈರೆಕ್ಟ್.
ಏನೇನೇ ಏನ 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 ಏನ
ನಾನು ವಿಡಿಯೋನೇ ಮಾಡಿದ್ರೆ ಏನೂ ಕಟ್ ಮಾಡಲ್ಲ.
ಏ ಅದೆಲ್ಲ ಬಿಟ್ಟಾಕು, ನಾಳೆ ಸರ್ಪ್ರೈಸ್ ವ್ಯೂವರ್ಸ್ಗೆ.
ಏನು ಸರ್ಪ್ರೈಸ್? ಏನಿಲ್ಲ.
ಸೊ ನಾನೇ ಮ್ಯೂಟ್ ಮಾಡ್ತೀನಿ ಈಗ ನೀನು ಹೇಳ್ದಲ್ಲ, ಸುಮ್ಮನೆ ಸರ್ಪ್ರೈಸ್ ಆಗಿರಲಿ.
ನಾನು
ಗೈಸ್, ನಾಳೆ ಸರ್ಪ್ರೈಸು, ಅದು ಏನು ಅಂತ ಹೇಳಲ್ಲ.
ನಾನು ಹೇಳ್ ನಾನು ಹೇಳ್ತೀನಿ.
ಏನೋಟ್ನಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಮ್ಯೂಟ್ ಮ್ಯೂಟ್ ಪಾಪ, ಇದು ಕರೆಂಟ್ ಬಿಲ್ ಕಟ್ ಬರ್ಲಾ?
ಬಾಪ.
ಹೇಳು ಮಗನೇ.
ಪಾಪ, ಕ್ಲೋಸ್ ಆಗೈತೆ ಪಾಪ.
ಹೌದಾ?
ಹಾಂ
ಏನ್ ಊಟಕ್ಕೆ ಹೋಗೋರ ಇಲ್ಲ ಏನ್ ರಜಾನ? ಏನಲ್ಲಿ ಪಕ್ಕದಲ್ಲಿ ಕ್ಯಾಂಟೀನ್ ಐತಲ್ಲ ಕೇಳು.
ಹಾಂ ಕೇಳ್ತೀನಿ ಅಣ್ಣ. ಇಲ್ಲಿ ಕರೆಂಟ್ ಬಿಲ್ಲು ಮೂರು ಗಂಟೆಗಾ? ಹಲೋ, ಮೂರು ಗಂಟೆಗೆ ಬರ್ತಾರಂತೆ. ಗೈಸ್, ಆ್ಯಕ್ಚುಲಿ ಇವಾಗ ಕರೆಂಟ್ ಬಿಲ್ ಕಟ್ಟೋಣ ಅಂತ ಹೋಗಿದ್ದೆ, ಬಟ್ I ಸುಮ್ಮನಿರ. ಬಟ್ ಅಲ್ಲಿ ನೋಡಿದ್ರೆ ಅವರು ಅದು ಆಫೀಸು ಕ್ಲೋಸ್ ಆಗಿತ್ತು ಏನೋ, ಮೂರು ಗಂಟೆಗೆ ಏನೋ ತೆಗಿತಾರಂತೆ. ಚಾರ್ಲಿ ಬಾರ, ಚಾರ್ಲಿ ಬಾ. ಅಮ್ಮ, ಬೆಳಗ್ಗೆ ಅದು ದೋಸೆ ಮಾಡಿದ್ದಲ್ಲ, ಅದೇ ಹಂಚಲ್ಲಿ ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡ್ಕೊಂಡು ತಿಂತೀನಿ ಕಣಮ್ಮ.
ಬೆಣ್ಣೆ ಇಲ್ಲ, ತುಪ್ಪನೂ ಇಲ್ಲ.
ತುಪ್ಪ ಐತಲ್ಲ, ತುಪ್ಪ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಂಗೆ ಸುರ್ಕೋತೀನಿ. ಹಾಂ, ಆಯಿತಾ? ಚೆನ್ನಾಗಿರ್ತದೆ.
ತುಪ್ಪ ಹಾಕೊಂಡು ನೀನು ತಿನ್ನೋದ ಡಯಟ್ ಅಂತ ಡಯಟ್
ಡ್ಯಾ ತುಪ್ಪ ಎಷ್ಟು ಒಳ್ಳೇದು ಗೊತ್ತಾ ಡಯಟಿಗೆ. ಗೈಸ್, ನಮ್ಮ ಮನೇಲಿ ತುಪ್ಪ ಬೇರೆ ಖಾಲಿ ಆಗೈತಾ. ಓ, ಇದು ದೋಸೆ ಹಿಟ್ಟು ಆಯಿತಾ. ತುಪ್ಪ ಬೇರೆ ಖಾಲಿ ಆಗೈತೆ, ಎಲ್ಲ ಸ್ವಲ್ಪ ಐತೆ ಅನ್ಸುತ್ತೆ. ಅದನ್ನು ಬಿಸಿ ಮಾಡಿಬಿಟ್ಟು ಈ ಹಂಚಿಗೆ ಹಾಕ್ಬಿಟ್ಟು ಬ್ರೆಡ್ಡನ್ನ ಸುಮ್ಮನೆ ಹಂಗೆ ರೋಸ್ಟ್ ಮಾಡ್ಕೊಂಡು ತಿನ್ನೋಣ. ನೋಡಿ ಇಲ್ಲಿ ತುಪ್ಪ. ಗೈಸ್, ಬರೀ ಒಂದು ಮೂರು ಪೀಸು ಬ್ರೆಡ್ಡು ರೋಸ್ಟ್ ಮಾಡ್ಕೊಂಡೆ. ಅಂದರೆ ರೋಸ್ಟ್ ಮಾಡ್ಕೊಂಡೆ ಅಂದರೆ ಅದೇ ತುಪ್ಪ ತುಪ್ಪ ಹಾಕ್ಬಿಟ್ಟು ಸುಟ್ಟೆ ಸುಟ್ಟೆ. ಒಂದು ಎರಡು ಬ್ರೆಡ್ ಮಾತ್ರ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಆಯಿತು. ಗೈಸ್, ನಮ್ಮಮ್ಮ ನೋಡಿ ಇಲ್ಲಿ ಟೀ ಕುಡ್ದಿದ್ದು ಲೋಟ ಎಲ್ಲ ಇಲ್ಲೇ ರೂಮಲ್ಲೇ ಇಡ್ತಾರೆ. ಗೈಸ್, ಇಲ್ಲ ಗೈಸ್, ನಾನೇ ಆ್ಯಕ್ಚುಲಿ ಇಟ್ಟಿದ್ದು. ಇದು ಬ್ರೆಡ್ ತಿಂದಲ್ಲ ತುಪ್ಪ ಜೊತೆ ಹೆಂಗಿದ್ ಗೊತ್ತಾ, ಸಖತ್ತಾಗಿತ್ತು ಮಾತ್ರ.
ಹ್ಮ್, ಒಳ್ಳೆ ಡಯಟ್ ಮಾಡ್ತೀವಿ.
ತುಪ್ಪ ಒಳ್ಳೇದೇ ಕಣಮ್ಮ, ತುಪ್ಪದಲ್ಲಿ ಜಿಡ್ಡು ಕಡಿಮೆ ಹೇಳ್ಬೇಕಂದ್ರೆ ಕೇಳ್ ಪಪ್ಪನೇ. ಗೈಸ್, ಈಗ ಆಕ್ಚುಲಿ ಈಗ ಜಿಮ್ಮಿಗೆ ಹೊರಟೆ. ಗೈಸ್, ಆಕ್ಚುಲಿ ಇವತ್ತು ಸ್ಯಾಟರ್ಡೆ ಅಂತ ಸುಮಾರು ಜನ ಯಾರೂ ಬಂದಿಲ್ಲ ನೋಡಿ. ಇಲ್ಲಿ ಜಿಮ್ಮು ಫುಲ್ಲು ಖಾಲಿ ಖಾಲಿ ಹೊಡಿತೈತೆ. ಏನು ಒಂದು ಜಿಮ್ಮಲ್ಲಿ ಏನೇ ಇವತ್ತು ಬರೀ ಒಂದು ನಾಲ್ಕು ಜನ ಇರ್ಬೋದು, ನನ್ನನ್ನು ಸೇರಿಸಿ ಅಷ್ಟೇ. ಆ್ಯಕ್ಚುಲಿ ಇವತ್ತು ಶೋಲ್ಡರ್ ವರ್ಕೌಟ್ ಇವಾಗ ಮಾಡ್ತಿದ್ದೀನಿ. ಬನ್ನಿ ಶುರು ಮಾಡೋಣ. ಶುರು ಆಗೈತೆ ಆ್ಯಕ್ಚುಲಿ. ಆಂಟಿ, ಒಂದು ನಿಪ್ಪಟ್ಟು ಮಸಾಲ ಆಂಟಿ.
ಪಾರ್ಸಲ್ಲ ಇಲ್ಲೇನಾ?
ಇಲ್ಲೇ ಇಲ್ಲೇ ಕೊಡಿ
ಆಲೂ ಚಪಾತಿ ಆದ್ರೂ ನಡೆಯುತ್ತೆ. ಆಲೂ ಚಪಾತಿ.
ಆಂಟಿ. ಇದು ಒಂದು ಪ್ಲೇಟು ಸುಕ್ಕಾಪುರಿ ಪಾರ್ಸಲ್ ಮಾಡಿಬಿಡಿ. ಪಾಪ, ಇದು ಪಾನಿಪುರಿ. ಹಂಗೆ ಪಾನಿಪುರಿ ಅಂಗಡಿಗೆ ಹೋಗಿದ್ನಾ, ಹಂಗೆ ನಾನು ನಿಪ್ಪಟ್ಟು ಮಸಾಲ ತಿನ್ನೋಣ ಅಂತ ಹಂಗೆ ಅಮ್ಮಂಗೆ ಫೋನ್ ಮಾಡಿದೆ, ಏನಾರು ತರಲ ಅಂತ. ಅದಕ್ಕೆ ಅಮ್ಮ ಸುಕ್ಕಾಪುರಿ ತಗಬಾ ಅಂತು. ಎಲ್ಲೈತಮ್ಮ ಅಡುಗೆ ಮನೇಲಿ ಐತಾ?
ಇಲ್ಲೇ ಇದೀನಿ ಬರವಾ.
ಅಮ್ಮ ಅಲ್ಲೇ ಇಟ್ಟಿದ್ದೀನಿ ಟೀಪೈ ಮೇಲೆ, ತಗ ಇದು ಬ್ಯಾಗು.
ಇದ್ಯಾಕೆ ಬ್ಯಾಗ್ ಇಲ್ಲಿಗೆ?
ಅಲ್ಲ, ನೀನು ಹಂಗೆ ಅಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಇಡು ಅಂತ.
ಏಯ್ ಹೋಗ ಎದ್ದು.
ಸರಿಯಾಗಿದ್ಯಾ?
ಮರ್ತ್ಬಿಟ್ಟು ಹಂಗೆ ನಾವು ಅಪ್ಪನ ಜೊತೆ ಮಾತಾಡ್ತಾ ಹಂಗೆ ಬ್ಯಾಗನ್ನು ಅಡುಗೆ ಮನೆಗೆ ತಗೊಂಡು ಬಂದೆ. ಏನ ಚಾರ್ಲಿ? ಹಾಂ ಲೈ ಹಿಂಗಲ್ಲ, ಬರ್ಲ ಈ ಕಡೆ ತಗ, ಅನ್ಬಾಕ್ಸ್ ಮಾಡು.
ಒಂದು ಬಾಕ್ಸಲ್ಲಿ ಇಡು.
ಅಲ್ಲ, ಅನ್ಕವರ್
ಏಯ್, ಇಡು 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 ಇಡು.
ಅನ್ಕವರ್ ಅನ್ಕವರ್ ಅನ್ಕವರ್.
ಡ್ಯಾಡಿ ಡ್ಯಾಡಿ ಡ್ಯಾಡಿ.
ಪಾಪ ಹಂಗಾರೆ ನಾಳೆ ಅನ್ಬಾಕ್ಸು. ಏನು ಹೇಳಿ
ಆಯ್ತಾಯ್ತಲ್ಲ.
ನಾನು ಹೇಳಿದ್ದಕ್ಕೆ ಮಾತ್ರ ತಪ್ಪು ಮಾಡಿದೆ.
ಗೈಸ್, ನಾಳೆ ಒಂದು ಒಟ್ಟಿನಲ್ಲಿ ಒಂದನ್ನ ಅನ್ಬಾಕ್ಸು ವಿಡಿಯೋ, ಬಟ್ ಅದು ಏನು ಅಂತ ಇವಾಗಲೇ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲೇ ನೀವು ನೋಡಿ. ಈಗ ನಮ್ಮ ಅಪ್ಪ ಅದನ್ನ ಹೇಳಿದ್ರು, ಅದನ್ನೀಗ ನನ್ಗೆ ಮ್ಯೂ ಮ್ಯೂಟ್ ಮಾಡಿದ್ದೀನಿ. ಕೊಡು, ಕೇಳ್ತಿಯಲ್ಲ. ಫುಲ್ ಖಾರ ಖಾರ ಮಾಡಿಸಿದ್ದೀನಿ.
ಚೂರು ಉಪ್ಪಾಯ್ತು.
ಉಪ್ಪಾಯ್ತಾ?
ಹ್ಮ್ ಜಿರಳೆ ಹುಳ ಅವೆಲ್ಲ ಒಟ್ನಲ್ಲಿ ಮೈಗೆ ಮೇಲೆ ಬಿದ್ದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಈ ಥರ ಹಾರ್ ಬಂದರೆ ಅದೆಲ್ಲ ಲಕ್ಕಿ. ಮತ್ತು ಊಟ ಮಾಡ್ಬೇಕಾದ್ರೆ ಏನಾದ್ರು ತಿನ್ನೋ ಟೈಮಲ್ಲಿ ತಲೆ ಕೂದಲು ಬಿದ್ದರೆ,
ಬೀಳಲ್ಲ ಸಿಕ್ಕಿದ್ರೆ.
ಅಲ್ಲ ಅದೇ ಸಿಕ್ಕಿದ್ರೆ ಒಟ್ಟಿನಲ್ಲಿ.
ತಿನ್ಕ ಸಾಕು.
ಇವೆಲ್ಲ ಮಗನೇ ನನಗೆ ಸ್ವಂತ ಅನುಭವ ಇವೆಲ್ಲ, ನಮ್ಗೆ ಯಾರೋ ಹೇಳಿದ್ದು ಇದೆಲ್ಲ.
ಹ್ಞೂ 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 ಹ್ಞೂ
ನನ್ನ ಅಮ್ಮಂಗೆ ಎಷ್ಟೋ ವರ್ಷದ ಮುಂಚೆನೇ ಹೇಳಿದ್ದೆ ನಾನು, ತಲೆ ಕೂದಲು ತಿನ್ಬೇಕಾದ್ರೆ ಸಿಕ್ಕಿದ್ರೆ.
ಲಕ್ಕಿ ಅಂತ.
ಹ್ಞೂ ಹೌದಾ ಇಲ್ವಾ ಶುಭ?
ಹ್ಮ್.
ಗೈಸ್, ಇವಾಗ ನಮ್ಮ ಚಾರ್ಲಿನ ಇವಾಗ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ನಾನು ಕೇಳಿದ್ದೆ ಗೈಸ್, ಇದು ನಾಯಿಗಳಿಗೆ ರಾತ್ರಿ ಹೊತ್ತು ಕಣ್ಣು ಕಾಣುತ್ತೋ ಇಲ್ವೋ ಅಂತ. ಅದಕ್ಕೆ ಸ್ವಲ್ಪ ಜನ ಕಮೆಂಟು ಹಾಕಿದ್ರಿ. ನನ್ನ ಪ್ರಕಾರ ಏನಂದರೆ ನಾಯಿಗಳಿಗೆ ಕಣ್ಣು ಕಾಣೋದು ಡೌಟು ಗುರು. ಯಾಕೆ ಗೊತ್ತಾ, ನಮ್ಮ ಚಾರ್ಲಿನೇ ನಾನು ಮೊನ್ನೆ ಅವನ್ನ ಇಟ್ಕೋಬೇಕಿದ್ರಲ್ಲಿ ಹಿಂಗೆ ಬೆಲ್ಟಲ್ಲಿ ಹಿಂಗೆ ಹಾಸಿ ಇಟ್ಕೊಂಡು ಇಟ್ಕೊಂಡು ಬನ್ನ ಇದ್ರಲ್ಲಿ ಇಲ್ಲಿ ಒಂದು ಗುಂಡಿ ಐತಲ್ಲ ಸಣ್ಣದೊಂದು, ಇಲ್ಲಿ ನೀರು ನಿಂತಿದೆಯಲ್ಲ, ಅವಾಗ ಏನಾಯ್ತು ಗೊತ್ತಾ, ಹಿಂಗೆ ಚಾರ್ಲಿ ಬರ್ ಬರ್ತಿರ್ಬೇಕಿದ್ರೆ ಮುಂದೆನೇ ನೋಡ್ಕೊಂಡು ಬರ್ತಿದ್ದ. ಸಡನ್ ಆಗಿ ಇಲ್ಲಿ ಗುಂಡಿಗೆ ಇಳ್ದ್ಬಿಟ್ಟು ಸಡನ್ ಆಗಿ ಗಾಬರಿ ಆದ. ಅಂದ್ರೆ ನೀರ್ ತಾಕ್ತಲ್ಲ ಕಾಲಿಗೆ, ಅದಕ್ಕೆ ಸ್ವಲ್ಪ ಗಾಬರಿ ಆಗ್ಬಿಟ್ಟು ಆ ಕಡೆ ಸೈಡಿಗೆ ಹೋದ. ನಂಗೆ ಅವಾಗ ಸ್ವಲ್ಪ ಗೊತ್ತಾಯ್ತು ಮೋಸ್ಟ್ಲಿ ನಾಯಿಗಳಿಗೆ ಮೋಸ್ಟ್ಲಿ ರಾತ್ರಿ ಹೊತ್ತು ಕಣ್ ಕಾಣಲ್ವೋ ಏನೋ ಅಂತ. ಸೊ ಇದು ವಿಷಯ ಗೈಸ್. ಆಕ್ಚುಲಿ ನಿನ್ನೆ ಚಾರ್ಲಿನೆಲ್ಲ ಇಟ್ಕೊಂಡು ಬಂದಾದ್ಮೇಲೆ ಮತ್ತೆ ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ ಗೈಸ್. ಇನ್ನೇನು ಊಟ ಎಲ್ಲ ಮಾಡ್ಬಿಟ್ಟ ಮೇಲೆ ಮಲ್ಕಂಡೆ. ಮತ್ತೆ ಇವಾಗ ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡ್ತಿದ್ದೀನಿ. ಆಕ್ಚುಲಿ ಇವಾಗ ಟೈಮ್ ಈಗ ಎಂಟು ಗಂಟೆ ಮೇಲಾಗಿದೆ, ಎಂಟು ಕಾಲೇ ಆಗಿದೆ. ಸೊ ಗೈಸ್, ಅತ್ಲಾಗಿ ವ್ಲಾಗ್ ಏನ್ ಮಾಡ್ತೀನಿ ಗೈಸ್. ಇಲ್ಲಿವಾಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ ಗೈಸ್. ಆಕ್ಚುಲಿ ಒಂದ್ ಮೂರ್ ದಿನ ಸ್ವಲ್ಪ ವ್ಲಾಗು ಸ್ವಲ್ಪ ಒಂದ್ ಏಳು ನಿಮಿಷ ಎಂಟು ನಿಮಿಷ ಈ ತರ ಬರ್ಬೋದು. ಸೊ ಒಂದ್ ಮೂರ್ ದಿನ ಗೈಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಂಗೆ ಸೋಮವಾರದಿಂದ ಬೇರೆ ಇಂಟರ್ನಲ್ಸ್ ಇದೆ, ಸೋಮವಾರ, ಮಂಗಳವಾರ, ಬುಧವಾರ, ಅದು ಒಂದ್ ಮೂರ್ ದಿನ. ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡ್ತೀನಿ. ಸ್ವಲ್ಪ ಏನಾದ್ರು ವಿಡಿಯೋ ಏನಾದ್ರು ಲೆಂತ್ ಏನಾದ್ರು ಕಡಿಮೆ ಆದ್ರೆ ಪ್ಲೀಸ್ ಗೈಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? Thank you for watching guys, love you all.